ಯಾಕವ ಒಂಥರ ಮಾರಿ ಮಾಡ್ಕೊಂಡು ಏನಾತು? ಹ್ಞೂ ಹೇಳ.
ಏನು ಹೇಳೋದವ, ಏನೋ ಒಂಥರ ಬೇಜಾರು. ಅವ ಹೆರಿಗೆ ಮಾಗುಬೇಕಾರ ಭಾಳ ನೋವಾಕತ್ತನವ.
ಅದು ಹೆಣ್ಮಕ್ಳಿಗೆ ಸತ್ ಹುಟ್ಟಿದಂಗೆ. ಯಾಕ ನಿಂಗೆ ಹೆದರಿಕೆ ಬರಾಕತೈತನ? ಏನಾಗಲ್ಲ, ಅದು ಜೀವನದ ಪ್ರತಿಯೊಂದು ಹೆಣ್ಮಕ್ಳು ಅನುಭವಿಸ್ಬೇಕಾಗಿದ್ದೆ. ಅದಕ್ಕೆ ಹೆದರ್ಬೇಡ, ಏನಾಗೋದಿಲ್ಲ, ದೇವರದಾನ, ದೇವ್ರ ಕೈ ಬಿಡಲ್ಲ, ಆ ನಂಬಿಕೆ ಇಟ್ಕೋ. ಏನ ತಡ್ಕೊಂತೀನಿ ನೀನ, ಅಷ್ಟು ಗಟ್ಟಿ ಆಗೇ ಬಿಡ್ತಾರೆ ಹೆಣ್ಮಕ್ಳು. ಅದು ಏನೋ ಎಲ್ಲಿಂದ ಬರ್ತದೋ ಶಕ್ತಿ ಗೊತ್ತಿಲ್ಲ. ಏನ
ಅವ ನನಗೆ ಎರಡೂ ಮಕ್ಕಳು ಬೇಕವ. ಏನೂ ಆಗಲ್ಲಲ್ಲ, ಎರಡು ಡೆಲಿವರಿ ನಾರ್ಮಲ್ಲಾಗಿ ಆರಾಮಾಗಿ ಆಕ್ಕತ್ತಲ್ಲ?
ಅಕ್ಕದವ? ಯಾಕ ಯಾಕ ನೀವು ಒಂಥರನ ಮಾತಾಡತ್ತಿಯಲ್ಲ? ನಿಂಗೆ ಡಾಕ್ಟರ್ ಮಂದಿ ದವಾಖಾನಿಗೆ ಹೋಗೇ ಬಂದಾನೆ ಅಂದೆಲ್ಲ, ಏನಂದಾರ ಡಾಕ್ಟರ್? ಏನು ತೊಂದರೆ ಇಲ್ಲಲ್ರಿ, ಆರಾಮಕತಿ ಅಂದಾರ ಇಲ್ಲ?
ಅಂದಾರ, ಆದರೆ ಪಾಪದ ಹಾರ್ಟ್ ಬೀಟ್ಸ್ ಸ್ವಲ್ಪ ವೀಕ್ ಐತಿ ಅಂದಾರ. ಅದೇ ಒಂಥರ ಯೋಚನೆ ಆಗ್ಬಿಟ್ಟತ್ತವ. ನಿನ್ನ ಮುಂದೆ ಹೇಳಬಾರ್ದಂತಿದ್ದೆ, ಆದ್ರೆ ನನ್ನ ಮನ್ಸು ತಡೀತಾ ಇಲ್ಲ. ಹೇಳಲಿಲ್ಲ ಅಂದ್ರೆ ಇರೋಕ್ಕಾಗಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ಹೌದಾ? ಇದು ಏನವ ಇದು? ಹ್ಞೂ ಹೆದರ್ಬೇಡ ಹೆದರ್ಬೇಡ, ಏನೂ ಆಗಲ್ಲ. ಏನು ಅಂದಾರಲ್ಲ, ಇನ್ನೇನು ಚೆಕಪ್ಪಿಗೆ ಹೋಗೋ ಮಟ ಏನಾರು ಬದಲಿ ಆಗ್ಬೋದು ತಗೋ. ಹಾಂ, ಬದಲಿ ಆಗ್ಬೋದು, ಹೆದರ್ಬೇಡ ಹೆದರ್ಬೇಡ, ಏನಾಗಲ್ಲ.
ನಾನು ಅದೇ ಧೈರ್ಯದ ಮೇಲೆ ಅದೀನಿ. ಏನು ಮಾಡಬೇಕು ಅಂತ ಗೊತ್ತೇ ಆಗವಲ್ತು ನನಗಂತೂ.
ಹ್ಞೂ ಹೆದರ್ಬೇಡವ ಹೆದರ್ಬೇಡ, ಆಕತಿ, ಒಳ್ಳೇದು ಆಕತಿ. ಒಂದೊಂದ್ಸಲ ದೇವರು ಹಿಂಗೆ ಪರೀಕ್ಷೆನೂ ಮಾಡ್ತಾನ. ಅವು ಯಾಕಂಗೆ ಆಕವ ಏನ ಒಟ್ಟು ಗೊತ್ತಾಗಲ್ಲ, ಒಂದೊಂದ್ಸಲ ಹಿಂಗೆ ಆಕ್ಕತಿ.
ಆದರೆ ನನಗೆ ಯಾಕವ ಆಕತಿ?
ಅಲ್ಲ ನಾ ಅಂತೇನಲ್ಲ, ಈಗ ನನಗೆ ಯಾಕವ ಆಕತಿ ಅಂದಲ್ಲ, ಯಾರಿಗೆ ದೇವ್ರ ಪರೀಕ್ಷೆ ಕೊಡಲ್ಲ ಒಪ್ಕೊಂಡ್ಬಿಡ್ರಿ ನೀವೆಲ್ಲರೂ. ಆ ಏನೂ ಆಗಬಾರ್ದು ಏನೂ ಆಗಬಾರ್ದು ಅಂತ ಅಂತೀರಲ್ಲ, ನಮಗೆ ಯಾಕೆ ಹಿಂಗೆ ಆಕತಿ ಅಂತಿರಲ್ಲ, ಯಾರಿಗೆ ದೇವ್ರ ಪರೀಕ್ಷೆ ಕೊಟ್ಟಿಲ್ಲ? ಹೌದಿಲ್ಲ? ಯಾಕೆ ಜಗತ್ತಿನಾಗ ಯಾರಿಗೂ ಏನೂ ತೊಂದರೆ ಆಗಿಲ್ವಾ? ಹೇಳಕ್ಕಾಗಲ್ವಾ? ದೇವ್ರು ಎಲ್ಲ ಕೊಟ್ಟರೆ ಮತ್ತೆ ನನ್ನ ಯಾರು ನೆನ್ಸ್ಕೊಳಂಗಿಲ್ಲ ಅಂತೇಳಿ ಏನಾರ ಒಂದು ಕೊರಗಿಡ್ತಾನಂತೆ ಗೊತ್ತಾ? ಏನು ಮಾಡೋಕ್ಕಾಗಲ್ಲ, ನಾವು ಎಲ್ಲ ಆರಾಮಿರ್ಲಪ್ಪ, ನಮ್ಗೆಲ್ಲ ನೆಟ್ಟಗಿರ್ಲಿ ಅಂತ ಅಂತೀವಿ. ಆದ್ರೆ ದೇವ್ರು ಭಾಳ ಬೆರಿಕೆ, ಹಂಗೆ ಮಾಡಲ್ಲ ಅವನು.
ಹ್ಞೂ ಆದರೆ ಅವ ಆರಾಮಾಗಲಿ ಅಂತ ಆಸೆ ನನಗೆ.
ನೋಡಿ ಹಿಂಗೆ ಚಿಂತೆ ಮಾಡ್ಕೊಂಡು ಕುಂದ್ರಬೇಡ, ಏನೂ ಆಗಲ್ಲ.
ಸರಿ ಆಯ್ತವ, ನೀ ಇಷ್ಟು ಧೈರ್ಯ ಹೇಳತ್ತಿಲ್ಲ, ಅದೇ ಧೈರ್ಯ ನನಗೆ.
ಹ್ಞೂ ಮತ್ತೆ ಮನ್ಯಾಗ ಹೆಂಗೆ ಎಲ್ಲರೂ ಆರಾಮದಾರನ? ನೀನು ಆದ್ ನೀನು ಅಮೇರಿಕಕ್ಕೆ ಹೋದ್ಲಂತಲ್ಲ ಓದಕ?
ತಾಯಿ ಮಗಳು ಇಲ್ಲಿ ಕೂತಿರನ? ಹಾಂ, ನಾನಂಗಾರೆ ಎಲ್ಲಿ ಹೋದ್ವ ಅಂತ ಹುಡ್ಕ್ಯಾಡಕತ್ತೇನೆ.
ಅಯ್ಯ ಅಯ್ಯ, ಅಪರೂಪಕ್ಕೆ ಭಾಳ ದಿನಕ್ಕೆ ತಾಯಿ ಮಗಳು ಬೆಟ್ಟಾಗೇವಿ, ಒಂಚೂರು ಮಾತಾಡ್ಕೋತ ಕೂತೇವ್ರಿ ಅತ್ತಿಯಾರ. ನಿಮ್ದೊಂದತ್ತ ಏನಾರ ಬೇಕಾಗಿತ್ತನ?
ಅಯ್ಯ, ನಾನು ಯಾವಾಗ ಬೈದ್ನೆ ನಿನಗೆ? ಅಯ್ಯ ಅಯ್ಯ, ಹಂಗ್ಯಾಕೆ ಬೈತೀರಿ ಅಂದ್ರೆ ಏನು ಅರ್ಥದ? ಇಲ್ಲಿ ಕೂತಿರನ ತಾಯಿ ಮಗಳು ಅಂದೆ ಅಷ್ಟೇ.
ಅಯ್ಯೋ ದೇವ್ರೇ, ಪಾರ್ವತಿ, ನಿನ್ ಗಂಡ ಕಿವಿಗೆ ಹಾಕು ಮಷಿನ್ ರಿಪೇರಿ ಮಾಡಿಸ್ತೇನೆ ನಾನು ಅಂತ ತಗೊಂಡು ಹೋಗ್ಯಾನ. ಅಯ್ಯೋ ಒಂದೊಂದ್ಸಲ ಅನಸ್ತತಿ ಪಾಪ ಅವ್ರಿಗೆ ತ್ರಾಸ ಅಂತೇಳಿ, ಇನ್ನೊಂದ್ಸಲ ಅನಸ್ತತಿ ಮೊದಲು ತಂದು ಬಡಿಬೇಕು ಅದನ್ನ ಅಂತೇಳಿ. ಏನಯ್ಯವ್ವ ದೇವ್ರೇ, ಸಾಕಾಗ್ಬಿಟ್ಟತ್ ನೋಡ ಪಾರ್ವತಿ ನನಗರ ಅತ್ತಾಗ. ಯವ್ವ ಮೊದಲು ಕಿವಿ ಕೇತಿದ್ದಿಲ್ಲಲ್ಲ, ಹಿಂಗ ವರ್ವಟ್ ಹಚ್ತಿದ್ದಿಲ್ಲ. ಆ ಅವಾಗ ಹೆಂಗ ಅನ್ಭೋಗ ಆಗ್ಬಿಟ್ಟಿತ್ತು. ಇತ್ತಿತ್ತ ಕಿವಿ ಕೇಳಕತ್ತಿತ್ತವ, ಒಂದ್ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗಿತ್ತು ಬಿಡಪ್ಪ ಕಿವಿ ಕೇಳಕತ್ತು ಅಂತೇಳಿ ಎಷ್ಟೋ ಆರಾಮ ಅನ್ಸಿತ್ತು ನನಗೆ. ಈಗ ಮತ್ತೂ ಅದೇ ಹಣೆ ಬಾರ ಯವ್ವ, ನಂಗಾರ ತಡ್ಕೊಳಕ ಆಗೋಲ್ತವ.
ಅಕ್ಕ, ನಿಂಗೋಸ್ಕರ ನಾನೇನೋ ತಂದೀನಿ. ಏನ್ ತಂದಿಯ? ಏ ಅಡಿವಿ, ಹಂಗೆ ಎದ್ದೇಳ್ತಾರನ ಹಂಗಾತ್ ಒಮ್ಮೆ? ಯಾವಾಗ್ಲೂ ಹೊಟ್ಟೆಲಿದ್ದ ಹೆಣ್ಮಕ್ಳು ಹಂಗಾತ್ ಮಕ್ಕೊಂಡಾಗ ಹೋಳ ಮಗ್ಗಲ್ಲೇ ಹೊಳ್ಳಿ ನಿಧಾನಕ್ಕೆ ಎದ್ದೇಳ್ಬೇಕು, ಹಂಗಂಗಾತನ ಎದ್ದೇಳ್ಬಾರ್ದು. ಯಾಕೆ ನೋಡಕ್ಕೆ ನಿಮ್ಮವ್ವ ಅದು ಅದ್ರ ದ್ಯಾಮವ್ ಕೂತಂಗಲ್ಲ ಇದ್ರಿಗೆ ಕೂತಾಳ, ಹೇಳ್ಬೇಕಿಲ್ಲ? ಎಲ್ಲ ನಾವೇ ಹೇಳ್ಬೇಕು.
ಅಯ್ಯೋ ನಂಗೆ ನಾ ಹೇಳ್ಬೇಕನ್ನೋ ಮಟ್ಟ ನೀವೇ ಹೇಳ್ಬಿಟ್ರಲ್ರಿ ಅತ್ತಿಯಾರ.
ಆಯ್ತು ಬಿಡ್ವೆ ಅಮ್ಮ, ಇನ್ನೊಮ್ಮೆ ಎದ್ದೇಳಂಗಿಲ್ಲ ಗೊತ್ತಿಲ್ಲ. ಆದ್ರೂ ಪಾರ್ವತಿದ ಯಾಕೆ ಹೊಟ್ಟೆ ಭಾಳ ಕಾಣುವಲ್ತವ?
ಅಯ್ಯ ಅತ್ತಿಯಾರ, ಒಬ್ಬೊಬ್ರಿಗೆ ಎದಿ ಹೊಟ್ಟಿ ಇರ್ತೈತಿ, ಒಬ್ಬೊಬ್ರಿಗೆ ತಳ ಹೊಟ್ಟಿ ಇರ್ತೈತಿ. ಎದಿ ಹೊಟ್ಟಿ ಇದ್ರೆ ದೌಡ್ ಕಾಣೋದಿಲ್ಲ ಅದು, ತಳ ಹೊಟ್ಟಿ ಇದ್ರೆ ಸ್ವಲ್ಪ ದೌಡ್ ಕಾಣ್ತತಿ ಅಂತಾರಪ್ಪ. ಈಕಿದ ಎದಿ ಹೊಟ್ಟಿ ಇರ್ಬೇಕು. ಈಗ ನಂದು ನೋಡ್ರಿ ಒಂದು ತಳ ಹೊಟ್ಟಿ, ತಳಗಂದ್ರೆ ಈ ತಳಗ ಹೊಂಕಳದ ಕಡೆ ಅದು ಏನಕ್ಕೈತಿ, ಒಂದ್ ಎರಡೂವರೆ ಮೂರು ತಿಂಗಳಾಗ್ತಿದ್ದಂಗೆ ಕಾಣಕ್ ನಿಂತು ಬಿಡ್ತಾವ. ಈ ಎದಿ ಹೊಟ್ಟೆ ಅಂತಿರಲ್ಲ, ಇವು ಭಾಳ ಒಂದ್ ನಾಲ್ಕು ತಿಂಗಳ ಆಗ್ಬೇಕು ಅಂದ್ರೆ ಒಳಗೆ ಎದ್ದು ಕಾಣಕ್ ನಿಂದಿರ್ತಾವ.
ಅಯ್ಯ ನಿಮ್ದು ಬಿಡ್ರಿ, ಈಗ ನಾನು ಏನೋ ತಂದೇನೆ ಅಕ್ಕ ಕೊಡ್ಬೇಕು. ಯಮ್ಮ ಸರಿ ಬೇ.
ಅತ್ತಿಯರ ಸರಿ.
ಸೀರೆ? ಯಾ ಸೀರೆ? ನಂಗೆ ಗೊತ್ತಿಲ್ಲವ. ಯಾವ್ದಾರ ಸೀರೆ ಕೊಟ್ಟಿದ್ಯಾ? ಯಾ ಸೀರೆ?
ಅಯ್ಯೋ ಹಣೆ ಬಾರ. ಸರಿ ರೀ ಸರಿ ರೀ, ಸೀರೆ ಅಲ್ಲ.
ಸೀರೆ ಅಲ್ಲ, ಸರಿ ಬೇಕಾ? ಯಾಕ? ಹುಣಸೆಕಾಯಿ ಸಿಪ್ಪೆ ತೆಗೆದು ಅದಕ್ಕೆ ಸ್ವಲ್ಪ ಉಪ್ಪು ಬೆರೆಸಿ ತಿಂದರೆ ಬಾಯಿಗ ರುಚಿಯಲ್ಲ. ಓ ಅಕ್ಕ ನಿನ್ನ ಬಾಯಿ ತೆಗಿಯೇ, ಒಂದು ಹುಂಚಿಕಾಯಿ ನಿನ್ನ ಬಾಯಾಗಿಡೆ. <laughs> ಇವೆಲ್ ಸಿಕ್ಕುವ? ಅಯ್ಯೋ ಇದನ್ ತರಕ್ ನಾನು ಯಾವ್ಯಾವ ಗಿಡ ಅಡ್ಡಾಡೇನೆ ಗೊತ್ತಿಲ್ಲ ಹೋಗತ್ತಾಗ. ಕಡೆಗೆ ಗಿಡಪ್ನಾರ ಹೊಲ್ದಾಗಲ್ಲೇ ಅವ್ರದ್ದು ಯಾಕ ಟೈಮ್ ತಪ್ಪಿಸ್ಬಿಟ್ಟತ್ ನೋಡು ಕಾಯಿನ. ಹಾಂ ಬಿಟ್ಟಿತ್ತು ಅದ್ನಾಗ. ಅಂದ್ರೆ ಮೊನ್ನೆ ಮಳೆಗಾಲದಾಗ ಆಗಿ ಆಗಿದ್ದಿಲ್ಲಂತೆ, ಆದ್ರೆ ಹಿಂದಿಂದ ಇದ್ರಾಗ ಅದಕ್ಕೆ ಈಗ ಅಡ್ನಾಡೆ ಐತೆ ಅದು ಗಿಡ. ಈ ಹೊತ್ತಿಲ್ದೊತ್ತೆ ಹುಂಚಿಕಾಯಿ ಬಿಟ್ಕೊಂಡು ನಿಂತಿತ್ತು. ಚಲೋ ಆತ್, ನಾನು ಹುಡ್ಕೋದಕ್ಕೂ ಅದಕ್ಕೂ ಅದಕ್ಕೆ ತೊಗೊಂಡು ಬಂದೆ ನೋಡು.
ಕಾಲ್ಮಾನನು ಸರಿ ಇಲ್ಲಲ್ಲ, ಏನ್ ಮಾಡ್ಬೇಕು? ಹಾ ಹೊತ್ತಿಲ್ದೊತ್ನೆ ಏನ್ ಬೇಕಾದ್ರೂ ಹಾಕವ್. ಇದು ಅಷ್ಟು ತಿಂದು ತಲೆ ಹಿಡಿಸ್ಕೊಂಡು ಏನಾಗ್ಬೇಕು? ಪಿತ್ತಕತ್ತೆ ಎತ್ತಿಗೆ ಪಿತ್ತಾಗಿ ವಾಂತ್ ಮಾಡಕತ್ರಿ ಏನ್ ಮಾಡ್ತಿ? ಸುಮ್ನಿರ, ಚಲೋ ಅಲ್ಲ ಅಷ್ಟೊಂದು ತಿನ್ನೋದು ಅದನ್ನ.
ಏವ ಏನಾಗಲ್ ಬಿಡ್ವೆ. ಅಪ್ಪ ಅಂತಿದ್ದ ನೀ ಏನ ನನ್ನ ಹೊಟ್ಟೆಲಿದ್ದಾಗ ಜಗ್ಗ ಬರೇ ಮಣ್ಣು ತಿಂತಿದ್ದೆ ಅಂತ.
ಹ್ಮ್ ನಿನ್ ಹೊಟ್ಟೆಲಿದ್ದ ಬರೀ ಮಣ್ಣು ತಿಂತಿದ್ನಿ, ಅದಕ್ಕೆ ತಲೆಯಾಗ ಮಣ್ಣ ತುಂಬ್ಕೊಂಡತಿ, ಜೇಡಿ ಮಣ್ಣು.
ಆ ನನಗ ನನಗಂತಿ ನಿಮ್ಮ ನಿಮ್ಮ ಖಾನ್ದಾನಾಗ ಯಾರು ಓದ್ಯಾರನ? ಎಷ್ಟು ಓದೇನ್ ನಾನು, ಓದ್ತಾನು ಅದೇನೆ ನೋಡ್ತಿರ ದೊಡ್ಡ ಆಫೀಸರ್ ಆಕೇನಿ. ಆಗವ ಆಗ ಯಾರು ಬೇಡ ಅಂದ್ರೆ ಖುಷಿ ನನಗೆ ನಮ್ಮ ತಂಗಿ ಆಫೀಸರ್ ಅಂತ ಹೇಳ್ಕೊಳಕ. ಸರಿ, ಹ್ಞೂ ಈಗೇನೀಗ ತಿನ್ಬೇಕಾ? ಕೊಡು, ಸ್ವಲ್ಪ ಸ್ವಚ್ಛ ತೊಳೆದು ತಿಂತೇನೆ.
ಒಂದೊಂದು ಸಲ ಅನಿಸ್ತೈತಿ, ಮನುಷ್ಯ ಎಷ್ಟಿದ್ರೇನು ಏನಿದ್ರೇನು, ನಮ್ಮರ್ ತಮ್ಮರ ಜೊತೆಗಿಲ್ಲ, ಒಂದಿಷ್ಟು ಖುಷಿ ಆದ್ರೆ ಹೇಳ್ಕೊಳಕ್ ಜೊತೆಗೆ ಯಾರೂ ಇಲ್ಲ, ಬೇಜಾರಾದ್ರೂ ಹೇಳ್ಕೊಳಕ್ ಜೊತೆಗೆ ಯಾರೂ ಇಲ್ಲ ಅಂದ್ರೆ ಇದು ಒಂದು ಜೀವನನ ಅನ್ಸಕ್ ಶುರು ಆಗಿಬಿಡ್ತೈತವ ಆತದ. ಈಗ ನೋಡು, ಎಲ್ಲ ಗಂಡ ಹೌದನ ಮೂರು ಮಕ್ಕಳು ಸೊಸಿ ಎಲ್ಲ ಇದ್ದು ಇಷ್ಟು ಬೇಜಾರು. ಅವ ಎದ್ದೇನ ನೀ ಮಕ್ಕೊಂಡಿದ್ದಲ್ಲ ಅದಕ್ಕೆ ಸುಮ್ಮಂದಿಲ್ಲ ನಿಂತಿದ್ನಿವ. ಯಾಕವ ಒಂಥರ ಬೇಜಾರು ಮಾಡ್ಕೊಂಡಿಯಲ್ಲ? ಓ ಪಾರ್ವತಿ ತವ್ರ ಮನೆಗೆ ಹೋದ್ಲಂತೇಳ ಮನೆ ಒಂಥರ ಬಣ ಬಣ ಅನ್ಸಕತ್ತೈತೆ ಏನಲ್ಲ? ಆದಷ್ಟ ಅಲ್ ಬಿಡ, ಈಕಿನೂ ಹೋಗ್ಯಾಳಲ್ಲ ಅಮೇರಿಕಕ್ಕ. ಅಯ್ಯೋ ದೇವ್ರೇ, ಮನ್ಯಾಗ ಮಗಳಿಲ್ಲ, ಒಂಥರ ಬೇಜಾರವ ಆತಗ. ಏನಾರ ಒಂದು ಅವ ಹಂಗ ಅವ ಹಿಂಗ ಅಂತೇಳಿ ಹಿಂದ ಮುಂದೆ ಹಿಂದ ಮುಂದೆ ಅಡ್ಡಾಡ್ತಿರ್ತಿದ್ಲ. ಈಗ ನೋಡ ಅಲ್ಲಿ ಹೋಗಿ ಕುಂತಾಳ. ಈಗ ಏನು ತಿಂದ್ಲು ಏನು ಬಿಟ್ಲು, ಕಾಲೇಜಿಗೆ ಹೋದ್ಲು ಇಲ್ಲೋ, ಆ ಮೊನ್ನೆ ಹೋದ ದಿನಾನು ಅದೇನೋ ಪಾರ್ಟಿ ಅಂತೇಳಿ ಹೋಗಿದ್ಲು. ಹಿಂಗೆ ದಿನ ಒಂದು ಅಡ್ಡಾಡಕತ್ರ ಹೆಂಗದ, ಅದೇ ಒಂಥರ ಏನೋ ನೆನಪಾತವ, ಅದಕ್ಕೆ ವಿಚಾರ ಮಾಡ್ತಾ ಇದ್ದೆ ಅಷ್ಟೇ. ನೀನು ಹೇಳ್ಬೇಕು ಈ ಹುಡುಗರಿಗೆ ಅನ್ನೋದೇ ಅರ್ಥ ಆಗಲ್ಲ ತಗ. ಪಾರ್ವತಿ ಒಬ್ಬಾಕಿ ಅದು ಒಂದು ಅವಳಿ ಜೋಳಿ ಎರಡು ಮಕ್ಳಕ್ಕ ಬಿಡಂತ ನಾನು ಭಾಳ ಖುಷಿಯಾಗೇ ಇದ್ದೆ. ನೋಡಿದರೆ ಡಾಕ್ಟ್ರ್ ಹಾರ್ಟ್ ಬೀಟಿಗೆ ಹಿಂಗೆ ಅಂದಾರ ಅಂತಂದೇಳಿ ಭಾಳ ಬೇಜಾರು ಮಾಡ್ಕೊಂಡು ಅಳಕತ್ತಿದ್ಲ. ನಿನ್ನ ಮುಂದೆ ಅದನ್ನ ಅನ್ನತ್ತಿದ್ಲನ? ಹ್ಞೂ ಭಾಳ ಬೇಜಾರು ಮಾಡ್ಕೊಂಡಿದ್ಲವ. ಆದ್ರೆ ಏನು ಮಾಡ್ತಿ ಹೇಳು, ಈಗ ಬೇಜಾರು ಮಾಡ್ಕೊಂಡಾಳ ಅಂತಂದ್ರೆ ನನಗೂ ಬೇಜಾರು ಆತು. ಆದ್ರೆ ಅದು ನಾವು ಸರಿ ಮಾಡೋ ಅಂಥದ್ದಲ್ಲಲ್ಲ. ನಾನು ಆದಷ್ಟು ಸಮಾಧಾನ ಹೇಳ್ದಕ್ಕೆ ಏನೂ ಆಗಲ್ಲ, ತಲೆ ಕೆಡಿಸ್ಕೋಬೇಡ, ಎಲ್ಲ ಸರಿ ಹೋಕೈತಿ ಅಂತ ಹೇಳೇನಿ. ಆದರೂ ಪಾಪ ಆಕಿ ಮನಸ್ಸಿಗಾಗಿದ್ದು ನೋವು ಅದು ನಾವು ಹೆಂಗೆ ಸರಿ ಮಾಡೋಕ್ಕಾಕತ್ತವ? ಒಂಥರ ತಳಮಳ ತಳಮಳ ತಳಮಳ, ಒಂಥರ ಮನಸ್ಸಿನಾಗ ಏನೋ ಒಂದು ಹೆದರಿಕೆ ಹೆದರಿಕೆ ಮನುಷ್ಯಾಗ ಇರ್ತೈತೆ ನೋಡು, ಏನಕತ್ತೋ ಏನೋ ಏನಕತ್ತೋ ಏನೋ, ನನಗೆ ನನ್ನ ಮಕ್ಕಳು ನನ್ನ ಕೈಗೆ ಹತ್ತಾವ ಇಲ್ಲ ಅಂತೇಳಿ ಆಕಿಗೆ ಒಂದು ಬೇಜಾರವ ಅಷ್ಟೇ. ಪಾಪ ಆಕಿಗೆ ಹಿಂಗೆ ಆಗಬಾರ್ದಾಗಿತ್ತು. ಹ್ಞೂ ನಾನು ಅದೇ ಆಸೆ ಇಟ್ಕೊಂಡಿದ್ನಿವ, ಏನು ದೇವರು ಹಿಂಗೆ ಮಾಡ್ತಾನೆ ಏನೋ ಹೋಲತ್ತ ಒಂದರ ಆಗೋಲ್ತ ಕೊಟ್ಟು ಆರೋಗ್ಯವಾಗಿ ಹುಟ್ಟಿದ್ರೆ ಅಷ್ಟೇ ಸಾಕವ, ಎರಡಾದ್ರೆ ನನಗಂತ ಹಿಡ್ದಾರ ಯಾರಿಲ್ಲ. ನಾನು ದೇವ್ರಿಗೆ ಅದೇ ಬೇಡ್ಕೊಂಡೇನಿ, ಎರಡು ಮಕ್ಕಳಾದ್ರೆ ಸಾಕಪ್ಪ ದೇವ್ರೆ, ಹೆಂಗಾರ ಮಾಡಿ ನಾ ಏನು ಹರಕೆ ಕೇಳ್ತೀಯಲ್ಲ ಹರಕೆ ಅದನ್ನ ನಾ ತೀರ್ಸಕ್ಕೆ ರೆಡಿ ಅದೀನಿ, ಒಟ್ಟು ಆರಾಮ ಒಂದು ಹುಟ್ಬೇಕಷ್ಟೇ. ಏನಾಗಲ್ಲ ಬಿಡವ, ನೀ ಧೈರ್ಯವಾಗಿರು, ಇಲ್ಲಾಂದ್ರೆ ಮತ್ತವ್ರು ಬೇಜಾರು ಮಾಡ್ಕೊಂತಾಳ. ಹ್ಞೂ ಅಂದಂಗೆ ನಿನ್ನ ಗಂಡ ಬಂದೇ ಇಲ್ಲಲ್ಲ ಈ ಕಡೆ? ನಾನು ಏನು ಗೊತ್ತವ ಬಂದಿಲ್ಲ ಅಂತಂದ್ರೆ ಏನಾರ ಕೆಲಸ ಇದ್ರೂ ಇರ್ಬೋದು. ಅದ್ರಾಗ ಮನಿ ಶಿಫ್ಟ್ ಮಾಡಕತ್ತಾರಲ್ಲ, ಆ ನಮ್ಮ ಅತ್ತಿ ಹೊಸ ಮನೆಗೆ ಹೋಗಿ ಯಾವಾಗ ಉಳ್ಕೊಂಡೆ ಅನ್ನಂಗಾಗೈತೆ. ಆ ಕಾರಣಕ್ಕೆ ಮನಿ ಶಿಫ್ಟ್ ಮಾಡಿ ಮನಿ ಶಿಫ್ಟ್ ಮಾಡ ಅಂತ ಹೊಯ್ಕೊಳಕತ್ತಿದ್ಲಲ್ಲ, ಹಂಗಾಗಿ ಏನಾರ ಹೋಗಿದ್ರು ಹೋಗಿರ್ಬೋದಲ್ಲೇ. ಹ್ಞೂ ಕೆಲಸ ಅದಾವ ಅಂತೇಳಿ ಮುಗಿಸಿ ಎಲ್ಲ ಒಮ್ಮೆ ಬರ್ಬೋದು. ಹ್ಞೂ ಆಗ್ಲಿ ಬಿಡು ಹೋಲತ್ತ, ನೀ ಹೋಗಿಂದಾದ್ರೂ ಅದ ಮಾಡ್ತಿದ್ರ, ಅದ್ರ ಬದ್ಲು ಈಗ ಮಾಡೆಲ್ಲ ಮಾಡಿಟ್ಕೋವಲ್ರಕತ್ತಾಗ. ನೀ ಹೇಳೇ ಇಲ್ಲ ನಿನ್ನ ಕ್ವಾಣಿ ಅದೇನೋ ಎತ್ತ ಅಂತೇಳಿ ಮತ್ತೆ ಬಂದು ನಿನ್ನ ಕ್ವಾಣ್ಯಾಗ ಜಾಂಡ ಉರ್ಗಿ ಅಳ್ಳಿ ಮತ್ತೆ ಅದಕ್ಕಂತೂ ಬುದ್ಧಿಲ್ಲ ಬುಕ್ಕಾಲಿಲ್ಲ, ಸಾಯಿ ವಯಸ್ಸಾದ್ರೂ ಇನ್ನೂ ಬುದ್ಧಿ ಬರುವಂತ. ಹೋಲ್ ಬಿಡವ, ಬೈಯಕ್ಕೂ ಬಿಡ. ಅಂದಂಗವ ನಂಗೆ ಯಾಕೋ ಹೊಟ್ಟೆ ಸಾಕತ್ತೈತಿ. ಅಯ್ಯೋ ಹೌದನ, ಬೆಳಗ್ಗೆ ಸಜ್ಜಕ ಅಷ್ಟ ತಿಂದಿದ್ದೆಲ್ಲ ಅದಕ್ಕೆ ಹೊಟ್ಟೆ ಹಸ್ತಿರ್ಬೇಕು. ತಡಿ ಏನಾರ ಮಾಡ್ಕೊಂಬರ್ತೀನಿ. ಬಿಸಿ ಚಪಾತಿ ಮೆಂತಿ ಚಟ್ನಿ ತಿಂತೀಯನ? ಚಪಾತಿ ಇಟ್ಟೈತಿ ನಾದಿಟ್ಟಿದ್ದೆ, ಒಂದೆರಡು ಬಿಸಿ ಚಪಾತಿ ಮಾಡ್ತೀನಿ, ಮೆಂತಿನೂ ಅದಾವ ನೆಂದಿದ್ವು, ನಾ ಚಟ್ನಿ ಮಾಡ್ಕೊಂಬರ್ತೀನಿ ತಗೋ. ಚಪಾತಿ ಮೆಂತಿ ಚಟ್ನಿ ತಿನ್ನು, ಆರೋಗ್ಯಕ್ಕೆ ಭಾಳ ಚಲೋ, ಹಾಲು ಬರ್ತಾವೆ ಎದ್ಯಾಗ ಏನ? ಹ್ಞೂ ಬೇ.
ಹಬ್ಬ ಹಂಗೂ ಹಿಂಗೂ ಒಂದು ಎರಡು ಎರಡೂವರೆ ತಿಂಗಳು ಕಳೀತು. ಹ್ಞೂ ಹೆಂಗಾರ ಮಾಡಿ ಇನ್ನೊಂದು ಎರಡು ಮೂರು ತಿಂಗಳು ಬಿಟ್ಟು ಬಾಣೆತನ ಮುಗಿಸ್ಕೊಂಡು ಹೋಗ್ಬೇಕು. ನನ್ನ ಅಂಗಡಿ ಒಂದು ಚಾಲೂ ಮಾಡಬೇಕು. ಏನು ಮಾಡೋದು, ಅಂಗಡಿ ಬಂದ್ ಮಾಡಿ ಭಾಳ ದಿನ ಆತು. ಕಸ್ಟಮರ್ಸ್ ಎಲ್ಲ ಬೇರೆ ಕಡೆ ಹೋಗ್ಬಿಡ್ತಾವೆ. ಚಲೋ ವ್ಯಾಪಾರ ಕುಂತಿತ್ತು. ಹ್ಞೂ ಆದರೂ ಇದು ಮುಖ್ಯನೇ ಅಲ್ಲ ಹೆಣ್ಮಕ್ಳ ಜೀವನದಾಗ. ಹ್ಞೂ ಇರಲಿ, ಹೋಗಿನ ಮತ್ತೆ ಏನೋ ಹೊಸ್ದಾಗಿ ಸ್ಟಾರ್ಟ್ ಮಾಡ್ಕೊಂಡ್ರೆ ಆತ್, ಮತ್ತೇನು ಮಾಡೋದು. ನಮ್ಮ ಅತ್ತಿ ಕೈಯಾಗ ಚಾವಿ ಕೊಟ್ಟು ಬಂದಿಲ್ಲ, ಅದೊಂದು ಸಮಾಧಾನ ನನಗೆ. ಇನ್ನು ಅಂಗಡಿ ತೆಗೆದು ಹಂಡವರ್ಣ ಎಬ್ಬಿಸಿ ಕೈ ಬಿಡ್ತಿದ್ಲು ಅದಕ್ಕೆ. ಈಗ ಎರಡ ಇರಿ, ಈಗ ಎರಡು ಲಕ್ಷ ರೂಪಾಯಿ ಕೊಟ್ಟಿರಿ, ಮತ್ತೇನಾರ ಕೇಳಿದ್ರೆ ಕೊಡಕ್ಕೆ ಹೋಗ್ಬೇಡ್ರಿ ಅಷ್ಟೆ. ಹೇಳಕತ್ತೇನು ಕೇಳ್ರಿ. ಸದ್ಯಕ್ಕೆ ಕೊಡಬೇಡ ಸುಮ್ಮನೆ. ಅದೇನು ಗಂಡ ದುಡ್ಡು ಸಾಕ್ತಾನೆ ಸಾಕ್ಲಿ. ಹಿಂಗೆ ಬರೇ ತವ್ರ ಮನೆಯಿಂದ ರೊಕ್ಕ ತಗೊ ತೊಗೊಂಡೋಗಿ ಈಗ ಕೊಡೋದು, ಅವ ಅದು ಎಷ್ಟ್ರ ಮಟ್ಟಿಗೆ ಅದನ್ನ ಉಪಯೋಗಿಸ್ಕೊಂತಾನೋ ಹಾಳ ಮಾಡ್ತಾನೋ ಆ ದೇವ್ರಿಗೆ ಗೊತ್ತು. ಏನ ಈ ರುಚಿ ಹಚ್ಚಬೇಡ್ರಿ. ಮುಂದೊಂದಿನ ಇದು ಮಗಳಿಗೆ ಸೇರೋದು ನಂಗೆ ಗೊತ್ತೈತಿ, ಆದ್ರೆ ಅವತ್ತು ಕೊಡಕ್ಕೆ ಬರ್ತೈತಿ. ಈಗಿರ್ತ ಕೊಟ್ಟು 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 ಹಾಳು ಮಾಡಕ್ಕೆ ಹೋಗ್ಬೇಡ್ರಿ ಆತಾ. ಏನ ನಮ್ಮ ಜೀವನಕ್ಕೂ ಬೇಕಪ್ಪ. ಈಗ ನಮ್ಮನ್ನು ಬಿಟ್ಕೊಟ್ಟು ಹೋದಕ್ಕೀಕಿ ನಾಳೆ ನಮ್ಮನ್ನು ನೋಡ್ತಾಳ ಅನ್ನೋದು ಏನು ಗ್ಯಾರಂಟಿ? ಅದಕ್ಕೆ ಹೇಳಕತ್ತೀನಿ, ಈಗ ಕೇಳ್ಬಿಡ್ರಿ ಮತ್ತೆ.
ಏ ಬಂದ್ಲು ಸುಮ್ಮನೆ.
ಅವ ಏನೋ ಒಟ ಒಟ ಅನ್ನತ್ತಿದ್ದಲ್ಲ, ನಾ ಬರತ್ಲೆ ಸುಮ್ಮನಾದಿ. ಪೂರ್ತಿ ಏನಂದೆ ಅಂತ ಕೇಳಿಸಿಲ್ಲ, ಒಟ್ಟು ಏನೋ ನನಗೆ ಬೈತಾ ಇದ್ದೆ ಅಂತ ಮಾತ್ರ ಗೊತ್ತಾತು. ಹ್ಞೂ ಅದು ಯಾಕೆ ಹಿಂಗೆ ಮಾಡ್ತೀಯ ಅನ್ನೋ ದೇವ್ರಿಗೆ ಗೊತ್ತು. ಹೋಲ್ ಬಿಡೆ ತಡಿ. ಅಪ್ಪ, ನೀ ಕೊಟ್ಟಿದ್ದೆಲ್ಲ ಎರಡು ಲಕ್ಷ ರೂಪಾಯಿ, ಆ ರೊಕ್ಕ ಸಾತಿಲ್ಲನ ಅದು? ಇನ್ನೆರಡು ಲಕ್ಷ ಇಸ್ಕೊಂಬ ಅಂದನ, ಬೇಡ ಅಂತ ಹೇಳು, ತರದಿಲ್ಲ ಅಂತ ಹೇಳು. ನೀ ಎಲ್ಲದಕ್ಕೂ ಅವ್ನು ಹೇಳಿದಂತೆ ಕುಣ್ಕೊಂತ ಓಡಿ ಬರ್ಬೇಡ ಇಲ್ಲಿ. ಏನ ಆ ರೊಕ್ಕ ಅಲ್ಲಿ ಆ ನಮ್ಮನಿ ತವ್ರ ಮನೆಯಿಂದ ತೊಗೊಂಡೋಗಿ ತೊಗೊಂಡೋಗಿ ಕೊಟ್ಟು ಏನು ಮಾಡ್ಬೇಕಂತ ಮಾಡಿ ನೀನು? ಅಲ್ಲ ವಿಚಿತ್ರ ಮಾತಾಡಕತ್ತೀಯಲ್ಲ. ಬೇಡ ತರಂಗಿಲ್ಲ ಅಂತ ಹೇಳು. ಆಮೇಲೆ ಎರಡು ಲಕ್ಷ ರೂಪಾಯಿ ಅಷ್ಟೇ ಕೊಡೋದು, ಹೆಚ್ಚಿಗೆ ಕೊಡೋಕ್ಕಾಗಲ್ಲ. ನಿಮ್ಮಪ್ಪನ ಅದು ಎಲ್ಲಿದ ತಂದು ಅಡ್ಜಸ್ಟ್ ಮಾಡಿ ಕೊಟ್ಟಿರೋದು ಈಗ ರೊಕ್ಕನ. ಅಲ್ಲ ನೀನು ಮುಂದೊಂದಿನ ನಿನಗೆ ಬರ್ಬೇಕು, ನಂಗೆ ಗೊತ್ತೈತಿ. ಆದ್ರೆ ಈಗ ನಾವು ಕೊಟ್ಟು ಹಾಳು ಮಾಡಕ್ಕೆ ಹೋಗುದಿಲ್ಲ. ಏನು ನೀ ಇಲ್ಲ ಅಂತ ಹೇಳ್ಬಿಡು ಅಷ್ಟೇ ನಿನ್ನ ಗಂಡಗ. ಎದಕ್ ಬೇಕಂತ ಏನಾರ ದಂಧೆ ಮಾಡ್ಬೇಕು ಅಂತದ ನಾನು ಏನಾರ? ಯವ್ವ ನಿನ್ನ ಹತ್ರ ಇನ್ನೆರಡು ಲಕ್ಷ ರೂಪಾಯಿ ಕೇಳಕ್ಕೆ ಬಂದಿಲ್ಲ ನಾನು, ತೊಗೊಂಡೋಗಿದ್ದ ಎರಡು ಲಕ್ಷ ರೂಪಾಯಿ ಹೊಳಗೆ ಕೊಡಕ್ಕೆ ಬಂದೀನಿ.
ಯಾಕೆ ಬಾ ನಿಮ್ಮ ಅವ್ವ ಬೈದ್ಲಂತ ಹೇಳೇನ? ಇರ್ಲಿ ತಗೋ, ಹಂಗಾಕಿ ಬಾಯಿ ಸುಸುತ್ರ ಇರಂಗಿಲ್ಲ, ಏನೋ ಒಂದ್ ಸಿಟ್ಟಿಗೆ ಅಂತಾಳ. ಅಷ್ಟಕ್ಕೆ ಸಿಟ್ಟಾಗಿ ತಗೊಂಡೋಗಿದ್ಯಾ ವಾಪಸ್ ತಂದು ಕೊಡಕತ್ತಿ? ಬೇಡ, ಹ್ಮ್ ಬೇಡವಾ ಏನ?
ಇಲ್ಲಿಲ್ಲಪ್ಪ, ಹೂ ಬೈದ್ಲಂತಲ್ಲ, ನನಗೆ ಕರೆನ ಹೊಳ್ ಕೊಡೋ ಪರಿಸ್ಥಿತಿಯಾಗ ನಾ ಇದ್ದಿದ್ದಿಲ್ಲ, ತೊಂದರೆನೇ ಇತ್ತು ನನಗೆ. ಆದರೆ ಅಪ್ಪನ ಇವರು ನಮ್ಮ ಮನೆಯವರೇ ಬೈದರು, ನಮ್ಮ ಮನೆಯವರೇ ಬೈದರು, ಬೇಡ ಅದ್ನ್ಯಾಕೆ ಇಸ್ಕೊಂಬರಕ್ಕೆ ಹೋದಿ, ನಮಗೇನು ಅವಶ್ಯಕತೆ ಇಲ್ಲ, ನೀ ಯಾಕೆ ಹಿಂಗೆ ತಂದು, ನನಗೆ ಹೇಳಾರ್ದ ಕೇಳಾರ್ದ, ನಿನಗೆ ನಾ ತೊಗೊಂಬ ಅಂದಿದ್ನೇನ, ಒಟ್ಟು ನೀನೇ ಹಿರಿತನ ಮಾಡಕತ್ಬಿಟ್ಟಿಯಲ್ಲ ಎಲ್ಲ ಒಂದಕ್ಕೂ, ಯಾಕೆ ಹಿಂಗೆ ತಂದು, ಅವ್ರು ಏನು ತಿಳ್ಕೊಬೇಕು ನನ್ನ ಬಗ್ಗೆ, ನಾ ದುಡ್ಡು ಸಾಕ್ತಿ ಸಾಕ್ತೇನೆ ಅಂತ ಹೇಳೇನಿ, ಅಂದಮೇಲೆ ನೀ ಇಸ್ಕೊಂಬಂದಿಯಲ್ಲ ಅದನ್ನು ಯಾಕೆ ಇಸ್ಕೊಂಬಂದು, ಬೇಡ ನಮ್ಗೆ ಅಂತೇಳಿ ಭಯ ಆತಿದ್ರು. ಕೊಟ್ಟು ಬರೋಗ ಅದನ್ನು ಮೊದಲು ಅಂತೇಳಿ. ಆಮೇಲೆ ಅವರು ಒಂದು ಸ್ಪೆಷಲ್ ಅವರು ಕೆಲಸ ಮಾಡ್ತಾ ಇದಾರೆ ಬಿಸ್ನೆಸ್ ದಂಧೆ, ಹಾಗಾಗಿ ಅವ್ರು ನಮ್ಗೆ ಯಾರ್ದು ಬೇಡ ಅಂದ್ರೆ. ಏನು ದಂಧೆ ಮಾಡಕತ್ತಾನವ ನಿನ್ನ ಗಂಡ? ಹಾಂ ರೊಕ್ಕ ಬೇಡ ಅನ್ನೋ ಅಂಥದ್ದು ಯಾಕೆ ನಾ ಬೈದಿದ್ದೇನಾರು ಹೇಳಿದೆ? ಹ್ಞೂ ಅವ ನೀ ಬೈದಿದ್ದು ನಾನು ಏನು ಹೇಳಿಲ್ಲ. ಏನ ನೀ ಬೈದಿದ್ದು ಹೇಳಿದ್ರೆ ಅವರ ಬರ್ತಿದ್ರು ರೊಕ್ಕ ಕೊಡಕ್ಕೆ, ಬಾಯಿಗೆ ಬಂದಂಗೆ ಬೈದು ಕೊಟ್ಟು ಹೋಗಿದ್ರೆ ಏನ ಯಾರಿಗೆ ಗೊತ್ತು? ನಾ ಅದೆಲ್ಲ ಹೇಳಿಲ್ಲ, ನೀವು ಒಂದಕ್ಕೆ ಎರಡು ಊಹೆ ಮಾಡ್ಕೊಳಕ್ ಹೋಗ್ಬೇಡ. ಯಾಕಂಗೆ ಶತ್ರು ಮಾಡ್ದಂಗೆ ಮಾಡ್ತೀನಿ ನೀನೆ? ತಲೆ ಹಿಡ್ಸಕ್ ನನಗೆ? ರೊಕ್ಕ ತಂದೆ ನೀ ತಗೋ ನಿನ್ ರೊಕ್ಕ ನೀನು ಅಷ್ಟೇ. ನನ್ನ ಗಂಡ ಏನೋ ಒಂದು ದಂಧೆ ಮಾಡ್ತಾ ಇದಾನ, ಪಾನಿಪುರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಯಾರ ಅವರು. <laughs> ಪಾನಿಪುರಿ ಬಿಸ್ನೆಸ್ ಅಲೇ, ಅದ್ರಾಗ ಏಟಿ ಬರಕತಿ?
ಆತ್ ಬಿಡು ಕತಿ ಹಂಗಾರ. ಹ್ಞೂ ನಾನು ನೀ ಹೇಳಿದ್ ನೋಡಿ ಏನೋ ಒಂದು ದೊಡ್ಡ ದಂಧೆನ ಮಾಡಕತ್ತಾನಂತ ನಾ ಮಾಡೀನಿ. ಪಾನಿಪುರಿ ಇದು ಇದು ಮಾಡೋದಕ್ಕೆ ನೀನು ಇಷ್ಟು ಪುರಿ ಕೊಟ್ಕೊಳಕತ್ತೀಯನ? ಹ್ಞೂ ಆಗ್ಲಿ ತಗೋರವ. ಯಾರ ಕೇಳಿದ್ರೆ ನಿನ್ನ ನಳೆ ಏನು ಮಾಡ್ತಾನ ಅಂತಂದ್ರೆ ಮೊದಲು ಭಿಕ್ಷೆ ಎತ್ತಿದ್ದ, ಈಗ ಪಾನಿಪುರಿ ಅಂಗಡಿ ಇಟ್ಕೊಂಡು ನಿಂತಾನ ಅಂತ ಹೇಳ್ತೇನಾತ. ಹೇಳು ಹೇಳು, ಏನ ಹೇಳು, ಅದು ಎಷ್ಟ್ರ ಮಟ್ಟಿಗೆ ಏನೇನು ಹೇಳಕತ್ತೆ ನಿನ್ನ ಕೈಲಿ ಅದು ಎಲ್ಲ ಹೇಳು.
ತಡಿವಾ ಒಂದ್ ನಿಮಿಷ ಸಮಾಧಾನ ಇರು. ಹೊಂಟೆ ಬಿಟ್ಟಲ್ಲ ಹುಡುಗಿ ನೀನ.
ಅಲ್ಲೇ ನಿನ್ ಹೆಂತದ ನೋಡು, ಅಕ್ಕಿ ಕೊಟ್ಟು ಮಾತಾಡಪ್ಪ. ಹಿಂಗೆ ವಾದಿಸ್ತಾಳ ಅಕ್ಕಿ ಜೊತೆಗೆ ನಂಗೆ ಮಾತಾಡಕ್ ಆಗಂಗಿಲ್ಲ. ದೊಡ್ಡ ಏನು ಯಾರು ಮಾಡ್ಲಾರ್ದು ಮಾಡ್ಯಾರ ಅನ್ನಂಗ ಮಾತಾಡ್ತಾಳ.
ಅಲ್ಲಲ್ಲೇ ಸ್ವಲ್ಪ ಸಮಾಧಾನ ಅನ್ನೋದಿಲ್ಲ ನಿನಗ. ಆ ಹಂಗ ಅವಮಾನ ಮಾತಾಡೋದ ಏನ್ ಮನುಷ್ಯಳ? ಹೇಳ ಹೇಳ, ನನಗಂತೂ ಸಾಕಾಗೋಗ್ಬಿಟ್ಟತ್ ಬಿಡತ್ತಾಗ. ಏನ್ ವಿಚಿತ್ರನಿಂದ ಏನ.
ಅಲ್ರಿ ಕೇಳಿದ್ ಕೇಳಿದ್ರೆ ಪಾನಿಪುರಿ ಏನು ದೊಡ್ಡದದೇಪ್ಪ ಅದು. ಅಯ್ಯೋ ಅಯ್ಯೋ ಅಯ್ಯೋ, ಏನು ಹಂಗ ಗಂಡ ಸಾಫ್ಟ್ವೇರ್ ಕಂಪ್ನಿ ಚಾಲು ಮಾಡ್ಯಾನ ಅನ್ನಂಗೆ ಹೇಳಕತ್ತಾಳಕಿ.
ಆಕಿ ಗಂಡ ಏನ್ ಮಾಡಿದ್ರ ಆಕಿ ಹೆಚ್ಚ. ಏನು ಎತ್ತ ವ್ಯಾಪಾರ ಎಷ್ಟಾಕತಿ, ಹೆಂಗ್ ನಡ್ಯಾಕತೈತಿ, ಯಾವಾಗಿಂದ ಹೊಂಟಾರ, ಏನ್ ಕೇಳಂಗಿಲ್ಲ ಹೇಳಂಗಿಲ್ಲ ತಗ. ಸುಮ್ಮನೆ ಏಕದಮ್ ಬೈದ್ಬಿಟ್ಲು. ಏನ ನಿನಗಂತೂ ಹೇಳಿ ಹೇಳಿ ನನಗಂತೂ ಸಾಕಾಗೈತಿ, ಸಮಾಧಾನ ಇರು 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 ಅಂತೇಳಿ ನಿಂದೇ ನೀ ನಡೆಸ್ತಾ ಅದಿ ನಡ್ಸ್. ಒಂದಿನ ನೋಡು ಮಗಳೇ ದಿಕ್ಕಕ್ಕಳ, ಅರ್ಥ ಮಾಡ್ಕೊ. ನಮ್ಗೇನ್ ಹತ್ತು ಗಂಡ್ಮಕ್ಳು ಇಲ್ಲ, ಬೇರೆ ಯಾವ ಹೆಣ್ಮಕ್ಳು ಇಲ್ಲ. ಮುಂದೊಂದಿನ ಮಗಳೇ ಬಂದ್ ನಿಂದಿರ್ಬೇಕು ಎಲ್ಲದಕ್ಕೂ, ಆಮೇಲೆ ಹಳ್ಯಾನೇ ಆಗ್ಬೇಕು. ಅರ್ಥ ಮಾಡ್ಕೊ. ಅವಂಗ ಈಗ ನೀ ಇಷ್ಟ ಅವಮಾನ ಮಾಡತಿ, ಯಾವತ್ತರ ಒಂದಿನ ಒಳ್ಳೆ ಕಾಲ ಬಂದ್ರು ಬರ್ತೈತಿ. ಅವತ್ತು ನೀ ಚಲೋ ಆದಾಗ ನಾಲ್ಕು ಚಂದಾಗಿ ಮಾತಾಡಿದಂದ್ರ ಭಾಳ ಕೇವಲಕ್ಕೆ ಅವನ್ ಮುಂದೆ. ನಾನು ಮೊದಲು ನಿನ್ನಂಗ ಮಾಡ್ತಿದ್ದೆ, ಆಮೇಲೆ ಅರ್ಥ ಮಾಡ್ಕೊಂಡೆ, ಬೇಡ ನಾನು ಹೆಂಡತಿ ಮಾಡ್ದಂಗ ನಾನು ಮಾಡೋದು ಬೇಡ ಅಂತೇಳಿ. ಏನು ಯಾವಾಗ ನನ್ನ ಮಗಳು ನಮ್ಮನ್ನು ಬಿಟ್ಟು ಅವ್ನ ಹಿಂದೆ ಹೋದ್ಲಲ್ಲ, ಅವತ್ತ ಪೂರ್ತಿ ಅರ್ಥ ಮಾಡ್ಕೊಂಡ್ಬಿಟ್ಟೆ. ಬೇಡ, ಅಕ್ಕಿಗೂ ಅವನ ಮೇಲೆ ಮನ್ಸೈತಿ ಅಂದ್ಮೇಲೆ ನಾವಿದ್ರ ಅಡ್ಡ ನಿಲ್ಲೋದು ಉತ್ತಮ ಅಲ್ಲ ಅಂತೇಳಿ ಅರ್ಥ ಮಾಡ್ಕೊ. ಏನ ಸಮಾಧಾನ ಮಾಡ್ಕೋ. ಸುಮ್ಮನೆ ಎತ್ಬೇಕತ್ತ ಒದರಾಡೋದು ಚೀರಾಡೋದು ಅಷ್ಟೇ ಅಲ್ಲ ಜೀವನ.